ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಈ ಒಂದು ಪ್ರೆಸ್ ಮೀಟ್ ಏನು ಕರೆದಿದ್ರು, ಇದು ಭಾಳ ಸ್ವಲ್ಪ ತಡವಾಗಿದೆ. ಅಫ್ಕೋರ್ಸ್ ಗೊತ್ತಾಯ್ತು. ಆಮೇಲೆ ಪಾಪ ಮಾಧ್ಯಮದವರು ಸ್ವಲ್ಪ ಬೇರೆ ಕಡೆ ಒಂದು ಕಡೆ ಹೋಗಬೇಕಾಯ್ತು. ಆ್ಯಂಡ್ ಯಾವ ಲೊಕೇಶನ್ ಅಂತ ಗೊತ್ತಾದ್ಮೇಲೆ ನಾನು ಕೂಡ ಡೆಫಿನೆಟ್ಲಿ ಅಲ್ಲಿ ಬರೋಕ್ಕೆ ಭಾಳ ಸಮಯ ಆಗುತ್ತೆ. ಯಾಕೆ ಬೇಕಾದ್ರೆ ಅಲ್ಲಿಂದ ನೀವು ಆ, ಮಾನ್ಯತಾ ಟೆಕ್ ಪಾರ್ಕಿಂದ ನೀವು ಹೆಬ್ಬಾಳ್ ಫ್ಲೈಓವರ್ ದಾಟಿದ್ರೆ ಒಂದು ದೊಡ್ಡ ಅಡ್ವೆಂಚರೇ ಮಾಡ್ದಂಗೆ ಆಗುತ್ತೆ ನಿಮಗೆ ಇವತ್ತಿನ ದಿನಗಳಲ್ಲಿ ಆ ಸಾಹಸ. ಸೊ ಹೀಗಾಗಿ ಓಕೆ, ಪರವಾಗಿಲ್ಲ, ವೆಯ್ಟ್ ಮಾಡೋಣ ಮಾಧ್ಯಮದವ್ರು. ಯಾಕಂದ್ರೆ ನಾವು ಎಷ್ಟೋ ಸಲ ಹೋದಾಗ ಮಾಧ್ಯಮದವ್ರು ಪಾಪ ನಮಗೋಸ್ಕರ ವೆಯ್ಟ್ ಮಾಡಿದ್ದುಂಟು ಎಷ್ಟೋ ಪ್ರೆಸ್ ಮೀಟ್ಗಳಲ್ಲಿ. Let us wait today ಅಂತ ಹೇಳಿದೆ. ಸೊ ನಾನು ನಮ್ಮ ಆತ್ಮೀಯ ಬೇರೆ ಪತ್ರಕರ್ತರೆಲ್ಲ ಕೂತ್ಕೊಂಡು ಟೀ ಕುಡ್ಕೊಂಡು ಅಲ್ಲಿ ನಿಲ್ಲಿಸ್ವಿ ಅವರು ಮಾತಾಡ್ತಾ ಇದ್ದೀವಿ. ಮೊದಲನೇದು ಇವತ್ತು ಆ, ಈ ಒಂದು ಪ್ರೆಸ್ ಮೀಟ್ ಆರ್ಗನೈಸ್ ಮಾಡೋದು ನನಗೂ ಗೊತ್ತಿರಲಿಲ್ಲ. ಒಂದು ಟೂ ಡೇಸ್ ಬ್ಯಾಕ್ ನನಗೆ ಸಂತು ಹೇಳ್ದ ನನಗೆ, ಆಮೇಲೆ ಶ್ರೀಕಾಂತ್, ಪ್ರಶಾಂತ್ ಅವರು ಹೇಳಿದ್ರು. ಆ, ಈ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಅಂತ ಬಂದು ಫಸ್ಟ್ ನನಗೆ ಕತೆ ಹೇಳಿದ್ ಬಂದು ಸಂತು. ನನ್ನ ಮನೆಗೆ ಬಂದು ಕತೆ ಹೇಳಿದಾಗ ನನಗೆ I found it is ಒಂದು ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತ ನನಗೆ ಇಷ್ಟ ಆಯಿತು. ನನಗೆ ಕಂಟೆಂಟ್ ಓರಿಯೆಂಟೆಡ್ ಅದು ಅದು ಒಂದು ಕೆಲವು ಕಂಟೆಂಟಲ್ಲಿ ಕೆಲವು it's natural ಆಗಿ ನಾವೆಲ್ಲರೂ ನೋಡಿದ್ದೀವಿ ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕ್. ಆ ಕಂಟೆಂಟ್ ಇಟ್ಕೊಂಡು ಆ ಕ- ಸಂದರ್ಭದಲ್ಲಿ ಏನು ಆಗಿರ್ಬೋದು ಅನ್ನೋದ್ರ ಮೇಲೆ ಈ ಕತೆ ಬೇಸ್ ಮೇನ್, ಅದೇನೆ ಅಡಿಪಾಯ, ಫೌಂಡೇಶನ್ ಅದೇ ಆಗಿರೋದು. ಸೊ ಅಲ್ಲಿಂದ ಕತೆ ಬೆಳ್ಕೊಂಡು ಹೋಗುತ್ತೆ ಅದು. ಸೊ ಇದರಲ್ಲಿ ನನಗೆ ಸಂತು ಹೇಳಿದೆ, ಸರ್ ಈ ಥರ ನೀವು ಮಾಡಬೇಕು ಅಂತ ಹೇಳಿದೆ. ಸರಿ ಆಯಿತು, ಮಾಡ್ತೀನಿ ಬಿಡಪ್ಪ, ನಿಮಗೋಸ್ಕರ do it ಅಂತ ಹೇಳಿದೆ. ಪ್ರಶಾಂತ್ ಪ್ರೊಡ್ಯೂಸರ್ ಆದರು, ಮತ್ತು ಡೈರೆಕ್ಟರ್ ಪ್ರತಾಪ್, ಆ, ಗುರು ಕ್ಯಾಮ್ರಾಮನ್ ಆಯಿತು. ಬಟ್ ಮ್ಯೂಸಿಕ್ ಡೈರೆಕ್ಟರ್ನ ಇವತ್ತೇ ನಾನು ಫಸ್ಟ್ ಟೈಮ್ ನಾನು ಮೀಟ್ ಮಾಡಿದ್ದು. ಅದು ಹೇಳ್ತಾ ಇದ್ರು ಭಾಳ ಆ, ಎಲ್ಲ ಸಂಕೋಚ ಪಡ್ತಾರೆ, ನಾಚ್ಕೋತಾರೆ ಮಾತಾಡೋದಕ್ಕೆ ಆಗಿದೆ. ನಾನಂತೆ ಪ್ರಶಾಂತ್ ಪ್ರೊಡ್ಯೂಸರ್ ಹೇಳಿದೆ, ಸಂತು ಹೇಳಿದೆ, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಇರ್ರಿ, ಇದು ಫಸ್ಟ್ ಸಿನಿಮಾ ಅಂತೆ, ಇನ್ನೊಂದು ಎರಡು ಮೂರು ಪಿಕ್ಚರ್ ಸಿನಿಮಾ ಇಡ್ಲಿ ಕೂಡ ಕೆಲಸತ್ತೆ ಎಲ್ಲ ಮಾತಾಡೋದಕ್ಕೆ ಏನಂತ ಹೇಳಿದ್ದೆ. ಸೊ it happens, ಮುಂದೆ ಮುಂದಕ್ಕೆ ಎಲ್ಲರಿಗೂ ಬರುತ್ತೆ ಅದು. ಸೊ ಅನುಭವದ ಮೇಲೆ ಎಲ್ಲರೂ ಒಂದು ಆ, ಮುಂದಿನ ಕೆಲವರು ಇದು ನಡ್ಕೊಂಡು ಹೋಗುತ್ತೆ ಅಷ್ಟೇ. ಬಟ್ ಈ ಸಿನಿಮಾ ಒಂದು ಹೇಳೋದಂದ್ರೆ, because November eighteen start ಮಾಡಿದ್ದಾರೆ, so as on today complete is on schedule, ಎಲ್ಲ ಮುಗಿಸಿದ್ದಾರೆ. ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಈಗ ಸಂತು ಹೇಳಿದ್ರೆ, because ದುಬೈನಲ್ಲಿ ಒಂದು ಫಸ್ಟ್ ಸಾಂಗ್ ಅದು ಒಂದು ರಿಲೀಸ್ ಮಾಡ್ತಾ ಇದ್ವಿ ಅಂತ ಹೇಳಿದೆ. ನಾನು ಒಂದೇ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಇಲ್ಲಿ ಪ್ರೊಡ್ಯೂಸರ್ ಇದ್ದಾರೆ, ಡೈರೆಕ್ಟರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ, ನೀವು ಮಾಧ್ಯಮದಲ್ಲಿ ಎಲ್ಲರೂ ಇದ್ದೀರಾ, ಭಾಳ ಜನ ಕೆಲವು ಸೀನಿಯರ್ಸ್ ಇದ್ದೀರಾ, ನನ್ನ ಕೊಲೀಗ್ಸ್ ಇದ್ದೀರಾ, ಯಾವ್ದು ಈ ಹೊಸದಾಗಿ ಬಂದಿರೋ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಎಲ್ಲರಿಗೂ ಹೇಳ್ತೀನಿ. ಈಗ ಅದೇ ಡಿಸ್ಕಸ್ ಮಾಡ್ತಾ ಇದ್ವಿ, cinema planning is most important. ನೀವು ಕತೆಗೆ ಏನು ಮಾಡ್ತೀರಾ ಅದ್ರ ಜೊತೆಯಲ್ಲಿ ಪ್ಲಾನಿಂಗ್ ಇಂಪಾರ್ಟೆಂಟ್. ಒಂದು forty days shooting, forty five days shooting correct, okay. ಒಂದು ಯಾವುದೋ ಒಂದು ಒಂದು ಫೈವ್ ಡೇಸು ಸಿಕ್ಸ್ ಡೇಸು ಅಥವಾ ಒನ್ ವೀಕ್ ಹೆಚ್ಚು ಕಮ್ಮಿ ಆಗ್ಬೋದು, ಯಾಕಂದ್ರೆ because ಪ್ರಕೃತಿ ಕೈ ಕೊಡ್ಬೋದು ಅಥವಾ ಲೊಕೇಶನ್ಸು ಪರ್ಮಿಷನ್ಸ್ ಇದಾಗ್ಬೋದು, ಅದು ಯಾರೋ ಕೆಲವು ಆರ್ಟಿಸ್ಟ್ಗಳು, ಕೆಲವು ಡೈರೆಕ್ಟ್ರು, ಕ್ಯಾಮ್ರಾಮನ್ ಯಾರಿಗೋ ಅವರಿಗೆ ಒಂದು ಹೆಲ್ತ್ ಅಪ್ಸೆಟ್ ಆಗ್ಬೋದು ಒನ್ ಆರ್ ಟೂ ಡೇಸು. ಸೊ ಇದೆಲ್ಲ ಒಂದು ಒಂದು ಬ್ಯಾಲೆನ್ಸಿಂಗಲ್ಲಿ ಇಟ್ಕೋಬೇಕಾಗುತ್ತೆ ಒನ್ ವೀಕ್. ಬಟ್ ಅದಕ್ಕಿಂತ ಜಾಸ್ತಿ ಒಂದು ಫಾರ್ಟಿ ಫಾರ್ಟಿ ಫೈವ್ ಡೇಸ್ ಅಂದ್ಕೊಂಡು ತೊಂಬತ್ತು ದಿನ, ನೂರು ದಿನ, ನೂರೈವತ್ತು ದಿನ ಶೂಟ್ ಮಾಡೋದು ಇವತ್ತಿನ ಇದಕ್ಕೆ it's not ಒಂದು ಇದಲ್ಲ. ಕೆಲವರು ಮಾಡ್ಬೋದು, ದೊಡ್ಡ ದೊಡ್ಡ ಸಿನಿಮಾಗಳು ದೊಡ್ಡ ದೊಡ್ಡ ಬಡ್ಜೆಟ್ಸ್ ಎಲ್ಲ ಮಾಡ್ತಾರೆ. ಯಾಕಂದ್ರೆ ಅವತ್ತು ಪ್ಲಾನಿಂಗ್, ಈಗ ನಾವು ಮಾಡ್ತಾ ಇರ್ಬೇಕಲ್ಲ ಸಿನಿಮಾಗಳೆಲ್ಲ ಹೇಗಿತ್ತು ಅಂದ್ರೆ ಪ್ಲಾನಿಂಗು ಫಸ್ಟ್ ಸ್ಕ್ರಿಪ್ಟ್ ಪೂಜೆ ಅಂತ ಮಾಡ್ತಾ ಇದ್ರು. Script that is the main, ಅದೇ ತಾಯಿ ಸರಸ್ವತಿ ದೇವಿ. ಆ ಸ್ಕ್ರಿಪ್ಟ್ನ ನಂಬಿನೇ ಒಬ್ಬ ಪ್ರೊಡ್ಯೂಸರು, ಡೈರೆಕ್ಟ್ರು ಎಲ್ಲ ಇದೆ ಬರೋದು. ಮತ್ತೆ ಮೇಕಪ್ಪು ಮತ್ತೆ ಕ್ಯಾಮ್ರಾ, ಈ ಮೂರು is most important ನನ್ನ ದೃಷ್ಟಿನಲ್ಲಿ. ಒಬ್ಬ ಕಲಾವಿದರಿಗೆ ಒಂದು ಮೇಕಪ್ ಅಂತ ಎಷ್ಟು ಇಂಪಾರ್ಟೆಂಟು, ಸ್ಕ್ರಿಪ್ಟು ಕಂಪ್ಲೀಟ್ ಅದನ್ನು ನಂಬಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಡೈರೆಕ್ಟರ್ ಇರೋ ಕತೆ ಬರೆದಿರೋದು, ಡೈಲಾಗ್ ಬರೆದಿರೋ, ಸ್ಕ್ರೀನ್ ಪ್ಲೇ ಮಾಡಿರೋರು ಅಂತ ಅದನ್ನ ನಂಬಿನೇ ಪ್ರೊಡ್ಯೂಸರ್ ದುಡ್ಡು ಹಾಕೋದು. ಅವಾಗ ಮಾಡ್ತಾ ಇದ್ದಾಗ, ಯಾಕಂದ್ರೆ ಪ್ಲಾನಿಂಗ್ ಅಂತ ಇದ್ದಾಗ ಆ, ಈಗ ಫಾರ್ಟಿ ಫೈವ್ ಡೇಸ್ ಬಸ್ ಒಂದು ಆ, ಒಂದು ಟೂ ಶೆಡ್ಯೂಲ್ಸ್ ಅಂತ ಇಟ್ಕೊಳ್ಳೋದು, ಅಥವಾ ತ್ರೀ ಶೆಡ್ಯೂಲ್ಸ್ ಅಂತ ಇಟ್ಕೊಳ್ಳೋಣ. ಕರೆಕ್ಟಾಗಿ ಹೆಂಗಿರೋದು ಅಂತ ಹೇಳಿದ್ರೆ, ವಿತ್ ಚಾರ್ಟ್ ಪ್ರೋಗ್ರಾಮ್ ಹಾಕ್ಬಿಟ್ರು ಅವರು. ಈಗ ಬಸ್ ಇಲ್ಲಿ ಶಿಫ್ಟಿಂಗ್, ಈಗ ನಾವು ಇರೋ ಜಾಗದಲ್ಲಿ ಇಲ್ಲಿ ಯಾವುದೋ ಒಂದು ಎರಡು ಸೀನ್ ಇದೆ, ಎರಡು ಸೀನಲ್ಲಿ ಇಲ್ಲಿ shashikumar ಇದ್ದಾನೆ. ಇನ್ನು ಮಿಕ್ಕಿದ್ದು ಇಲ್ಲಿಂದ ನೆಕ್ಸ್ಟ್ ಯಾವುದೋ ನಮ್ಮ ಬೆಂಗಳೂರು ಪ್ಯಾಲೇಸ್ ಹೋಗಿ ಶಿಫ್ಟ್ ಆಗಬೇಕು. ಇಲ್ಲಿಂದ ಶಿಫ್ಟಿಂಗ್ ಟೈಮ್ ಎಷ್ಟೊತ್ತಾಗುತ್ತೆ? ಒನ್ ಅವರ್ ಆಗುತ್ತಾ, ಒನ್ ಅಂಡ್ ಹಾಫ್ ಅವರ್ ಆಗುತ್ತಾ? ಹಾಫ್ ಅವರ್ ಗ್ರೇಸ್ ಎಕ್ಸ್ಟ್ರಾ ಇಟ್ಕೊಳ್ಳೋದು, because ಅಲ್ಲಿ ಕ್ರೈನ್ ಆಗಲಿ ಇನ್ನೊಂದಾಗಲಿ ಡಿಸ್ಮ್ಯಾಂಟಲ್ ಮಾಡಬೇಕು, ತಿರ್ಗಿ ಮತ್ತೆ ಎರೆಕ್ಟ್ ಮಾಡಬೇಕು, ಅಂತ ಜನರೇಟರ್ ಬರಬೇಕು, ಮತ್ತೆ ಇವೆಲ್ಲ ಕೌಂಟ್ ಮಾಡ್ಕೊಂಡು ಟೂ ಅವರ್ಸ್. ಆ ಟೂ ಅವರ್ಸ್ ಅಲ್ಲಿ ಯಾರು ಆರ್ಟಿಸ್ಟ್ ಇರಬೇಕು, they should be ready with makeup and costume. ಅವ್ರಿಗೆ ಅವ್ರು ಬಂದಾಗ ಅವ್ರಿಗೆಲ್ಲ ಕಾಫಿ ಟೀ ಎಲ್ಲ ಕೊಟ್ಬಿಟ್ಟು ಅಲ್ಲಿ ಜಸ್ಟ್ ನೋಡ್ಕೊ. ಇಲ್ಲಿನ ಆರ್ಟಿಸ್ಟ್ಗಳು ಹೋಗೋ ಅವಶ್ಯಕತೆ ಇಲ್ಲ. So like this was a planning ಇದ್ದಿತ್ತು. ಸೊ ಈ ಥರ ನಮಗೆ ಪ್ಲಾನಿಂಗ್ ಅಲ್ಲಿ ಏನೇನು ಅಂತ ಹೇಳಿ ಅಸೋಸಿಯೇಟ್ ಡೈರೆಕ್ಟರ್, ಡೈರೆಕ್ಟರ್ ಹತ್ರ, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಹತ್ರ ಎಲ್ಲರ ಹತ್ರ ಒಂದು copy, production manager, production manager assistant with the ಪ್ರೊಡ್ಯೂಸರ್ಗೂ ಒಂದು ಕಾಪಿ ಇರೋದು. ಎಲ್ಲೂ ಅದು ಇದಾಗ ಚಾನ್ಸಸ್ ಇರ್ತಿರ್ಲಿಲ್ಲ. ಬಟ್ ಇವತ್ತಿನ ದಿನಗಳಲ್ಲಿ ಅದು ಇಲ್ವೇ ಇಲ್ಲ ಮೋಸ್ಟ್ಲಿ. ಬಟ್ ಅಂತ ಅದರಲ್ಲಿ ಕೂಡ ಇಷ್ಟು ಈ congratulations brother, because on time the complete the shooting ಅಂತ ಹೇಳಿದ್ರೆ it's really well planned ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಆರ್ಟಿಸ್ಟ್ಗಳಾಗಿರ್ಬೋದು, ಟೆಕ್ನಿಷಿಯನ್ಸು ಮತ್ತು ಪ್ರೊಡ್ಯೂಸರ್ಸ್ ಆಲ್ಸೋ ಇನ್ವಾಲ್ವ್ಮೆಂಟ್ ಇದೆ. ನಾನು ಹೇಳ್ತದೆ ಬರೀ ದುಡ್ಡು ಹಾಕೋದಷ್ಟೇ ಪ್ರೊಡ್ಯೂಸರ್ ಕೆಲಸ ಆಗ್ಬಾರ್ದು ಇವತ್ತು. ಯಾಕಂದ್ರೆ you should get you should is also one part and parcel of that project. ದುಡ್ಡು ಹಾಕ್ತಾನೆ ಮನುಷ್ಯ ಪಾಪ, ಆ ದುಡ್ಡು ಹಾಕ್ತಾರೆ ಅದಕ್ಕೂ ಗೊತ್ತಿರಬೇಕು ಎಲ್ಲಿ ಶೂಟಿಂಗು, ಎಷ್ಟು ದಿನ ಶೂಟಿಂಗ್, ಯಾರು ಆರ್ಟಿಸ್ಟು, ಎಲ್ಲಿ ಪರ್ಮಿಷನ್ ಬೇಕು, ಎಲ್ಲಿ ಬೇಕು, ಅಲ್ಲಿ ಶಿಫ್ಟಿಂಗ್ ಎಷ್ಟೊತ್ತಾಗುತ್ತೆ ಅಂತ. So you should get involved ಅಂತ ನನ್ನ ಒಂದು ರಿಕ್ವೆಸ್ಟ್ ಟು ಎನಿ ಪ್ರೊಡ್ಯೂಸರ್ ಅಷ್ಟೇ. Don't depend, ಬೇರೆ ಎಲ್ಲರ ಮೇಲೂ ಡಿಪೆಂಡ್ ಆಗೋಕೆ ಹೋಗ್ಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕಂದ್ರೆ ನೀವು ಉಳ್ಕೊಂಡ್ರೆ ಒಬ್ಬ ನಿರ್ಮಾಪಕ ಪ್ರೊಡ್ಯೂಸರ್ ಉಳ್ಕೊಂಡ್ರೆ ಅವ್ರ ಪಾಪ ಇನ್ನೊಂದು ಹತ್ತು ಸಿನಿಮಾ ಮಾಡ್ತಾನೆ. ಹತ್ತು ಸಿನಿಮಾ ಮಾಡಿದ್ರೆ ಎಷ್ಟು ಫ್ಯಾಮಿಲೀಸ್ ನಡೀತೆ, ಎಷ್ಟು ಕತೆಗಳು ಬರುತ್ತೆ, ಎಷ್ಟು ಸಂಸಾರಗಳು ನಡೀತೆ, ಕಲಾವಿದರಾಗಲಿ ಟೆಕ್ನಿಷಿಯನ್ಸ್ ಆಗಲಿ ಎಲ್ಲರೂ ಒಂದು ಅವ್ರದ್ದೊಂದು ಜೀವನಕ್ಕೆ ಒಂದು ದಾರಿನೂ ಆಗುತ್ತೆ, ಪ್ಲಸ್ ಇಂಡಸ್ಟ್ರಿ ಬೆಳೆಸಂಗೆ ಆಗುತ್ತೆ, ಎಷ್ಟೋ ಜನ ಕೆಲಸ ಸಿಗ್ದಂಗೆ ಆಗುತ್ತೆ. ಇದೆಲ್ಲ ಮನಸ್ಸಲ್ಲಿ ಇಟ್ಕೋಬೇಕಾಗುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಆ, ಈ ಒಂದು ಪ್ರೆಸ್ ಮೀಟಲ್ಲಿ ಮಾಡಿದ್ದಕ್ಕೆ ನನಗೆ ಆ, ಎಲ್ಲೂ ನಾನು ಅವ್ರನ್ನ ಇಲ್ಲಿ ಕೂತ್ಕೊಂಡು ನಿಮ್ಮ ಜೊತೆಲಿ ಕೆಲವು ನಿಮಿಷಗಳ ಕಾಲ ಹಂಚ್ಕೊಂಡಿದ್ದಕ್ಕೆ ನಿಜವಾಗ್ಲೂ ಎಂಟೈರ್ ಟೀಮ್ಗೆ, ಸಂತುಗೆ, ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ ಮತ್ತು ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಥ್ಯಾಂಕ್ಸ್ನ ಮತ್ತು ಅಭಿನಂದನೆ ಸಲ್ಲಿಸ್ತೇನೆ. ನಿಮಗೂ ಅಷ್ಟೇ ತುಂಬ ಧನ್ಯವಾದಗಳು. ನಿಮ್ಮ ಈ ಪ್ರೋತ್ಸಾಹ ಫಸ್ಟ್ ಯಾವ ರೀತಿ ಇತ್ತು, ಈ ಮುಂದಕ್ಕೂ ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಈ ಚಿತ್ರತಂಡದ ಮೇಲೆ ಇರಲಿ. ಮುಂದಿನ ನಿರ್ಮಾಪಕರ ಮೇಲೆ ಅವರು ನೀವು ಆಶೀರ್ವಾದ ಮಾಡಿ, ಸಂತು, ಯಾಕಂದ್ರೆ ಅವ್ರದ್ದು ಪಾಪ ಇದೇ ಥರ ಇನ್ನೊಂದಷ್ಟು ಹಲವಾರು ಪ್ರಾಜೆಕ್ಟ್ಸ್ ಮಾಡಬೇಕು ಮುಂದಕ್ಕೆ ಅಂತ ಹೇಳಿದ್ದೇನೆ, ಪ್ಲಾನಿಂಗಲ್ಲಿದ್ದಾರೆ. If this is the correct planning, hundred percent they will win. ಆ ಒಂದು ಕಾನ್ಫಿಡೆನ್ಸ್ ನನಗಿದೆ. ಇಷ್ಟು ಹೇಳ್ತಾ ನಮ್ಮ ಮಾತನ್ನ ಮುಗಿಸ್ತೇನೆ.